social media? Often ಅಂದರೆ ಬಾರಿ, ಎಷ್ಟು ಬಾರಿ, ಎಷ್ಟು ಸರದಿ, ಎಷ್ಟು ಸಲ, ಯಾವಾಗೆಲ್ಲ, ಯಾವಾಗ ಯಾವಾಗ ಯಾವಾಗೆಲ್ಲ ನೀವು ಯೂಸ್ ಮಾಡ್ತೀರಾ ಅಂತ. How often ಅಂದರೆ, ಸಾರಿ, how often ಅಂತ ಯೂಸ್ ಮಾಡಿದಾಗ ಎಷ್ಟು ಬಾರಿ, ಯಾವಾಗೆಲ್ಲ, ಯಾವ್ಯಾವ ಟೈಮಲ್ಲಿ ನೀವು ಯೂಸ್ ಮಾಡ್ತೀರಾ ಅಂತ ಅರ್ಥ. Okay, yeah. So now the next question, how often do you use social media?
I use social media every day, usually after work or in the night.
Okay, right. In the night ಅಲ್ಲ, at night, in the evening. Okay, so I use social media every day, usually after school, usually after work. Yeah, so you can rephrase it. You can rephrase every sentence according to your convenience. ನೀವು ವರ್ಕ್, ಇದು ಸ್ಕೂಲ್ ಅಂತಿದೆಯಾ, ಸ್ಕೂಲ್ ವರ್ಕ್ ಅಂತಿದ್ರೆ ವರ್ಕ್ ಮಾಡ್ಕೊಳ್ಳಿ. Okay, at night or in the morning or in the afternoon, ಆ ಥರ. Okay, yeah. So let me ask you the same question. How often do you use social media?
I use social media every day, usually after work or at night.
Okay, so ಇಲ್ಲಿ ನೀವು ಈಗ since you are learning, since you are in the learning stage, ನೀವು ಸೆಂಟೆನ್ಸನ್ನು ಕಂಪ್ಲೀಟಾಗಿ ಹೇಳೋಕ್ಕೆ ಕಲಿಬೇಕು. ಬಟ್ ನೀವು ಅಡ್ವಾನ್ಸ್ ಲೆವೆಲಿಗೆ ಹೋದ್ಮೇಲೆ ಇದನ್ನು ಇದು ಸೆಂಟೆನ್ಸ್ ಹೇಳಲೇಬೇಕಾಗಿಲ್ಲ, because it's already in the question.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ online spoken English ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು.
You can just say almost every day.
ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ.
Okay, almost every day, after school or after my work, at night.
ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. so ABC ಗೊತ್ತಿಲ್ಲ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು.
ಶಾರ್ಟಾಗಿ ಹೇಳಬೇಕಂದ್ರೆ ಆಲ್ಮೋಸ್ಟ್ ಎವ್ರಿ ಡೇ, ಪ್ರತಿದಿನ ಅಥವಾ every day.
ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ phone ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
Okay, usually after school or in the evening. So ಇದರ ಅವಶ್ಯಕತೆ ಇಲ್ಲ ನಿಮಗೆ ಇಂಗ್ಲೀಷ್ ಚೆನ್ನಾಗಿ ಗೊತ್ತಿದ್ದರೆ. ಓಕೆ, ಇಂಗ್ಲೀಷ್ ನಾವು ಕಲಿತಾ ಇರೋ ಹಂತದಲ್ಲಿ ಸೆಂಟೆನ್ಸ್ಗಳನ್ನು ಕಂಪ್ಲೀಟಾಗಿ ಹೇಳೋಕ್ಕೆ ಟ್ರೈ ಮಾಡಬೇಕು. Okay, so how often do you use social media ಅಂತ ಹೇಳಿದಾಗ, ನೀವು ಸೋಷಿಯಲ್ ಮೀಡಿಯಾನ ಯಾವಾಗೆಲ್ಲ ಯೂಸ್ ಮಾಡ್ತೀರಾ ಅಂತ ಕೇಳಿದಾಗ, ನಾನು ಡೈಲಿ ಯೂಸ್ ಮಾಡ್ತೀನಿ ಅಂತ ಹೇಳೋ ಅವಶ್ಯಕತೆ ಇಲ್ಲ. ಡೈಲಿ ಸ್ಕೂಲ್ ಕ್ಲಾಸ್ ಆದಮೇಲೆ, ಕೆಲಸ ಆದಮೇಲೆ ನಾನು ರಾತ್ರಿ ಸ್ವಲ್ಪ ಯೂಸ್ ಮಾಡ್ತೀನಿ ಅಂತ ಹೇಳೋದು. ನಾನು ಸೋಷಿಯಲ್ ಮೀಡಿಯಾವನ್ನು ಪ್ರತಿದಿನ ಯೂಸ್ ಮಾಡುತ್ತೇನೆ ಅಂತ ಹೇಳೋ ಅಷ್ಟು ದೊಡ್ಡ ಸೆಂಟೆನ್ಸ್ ಹೇಳೋ ಅವಶ್ಯಕತೆ ಇಲ್ಲ ಕನ್ನಡದಲ್ಲಾಗಲಿ, ರೈಟ್? ಅದೇ ಥರ. Okay, so what you like to post on social media?
I like to post pictures of nature and my son.
Which means your family.
Yes.
Okay, pets and things I do with my friends. Pets ಮಾಡಲ್ವಾ? Pets, you don't have a...
Only nature and my son.
Okay. So what about your friends? Don't you share anything about your friends, the things you do with your friends?
ಅಥವಾ the food you eat. ಏನಾದರೂ ಊಟ ಮಾಡೋದಕ್ಕಿಂತ ಮುಂಚೆ ಅದ್ರದ್ದು ಫೋಟೋ ಹಿಡಿದ್ಬಿಟ್ಟು ಇನ್ಸ್ಟಾಗ್ರಾಮ್ ನಾಮ ಹಾಕ್ಬಿಟ್ಟು ಎಂಜಾಯಿಂಗ್ ಅನ್ನ ಸಾಂಬಾರ್, enjoying idli sambar, something like that. Don't you do that?
No, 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 sir.
Are you sure? Check ಮಾಡ್ತೀನಿ ನಾನು ನಿಮ್ಮದು ಇನ್ಸ್ಟಾಗ್ರಾಮ್ನ.
Yes, sir. Yes, of course, sir. <laughs>
Okay, yeah, people do that, right?
In my Instagram, only my son and the nature. <laughs>
Okay, yeah, that's good, that's good. ಇದು yeah, people do that. Social media ಎಷ್ಟು ಇದಾಗಿದೆ ಅಂತ ಹೇಳಿದ್ರೆ ಊಟ ಮಾಡೋದನ್ನು ಸಹ ಫೋಟೋ ಹಿಡಿದು ಅದು ತಣ್ಣಗಾಗೋಗಿರುತ್ತೆ. ಇವರು ಫೋಟೋ ಶೂಟ್ ಎಲ್ಲ ಮಾಡಿ ಎಲ್ಲ ಮಾಡೋಷ್ಟರಲ್ಲಿ it's crazy, isn't it? Okay, friends ಬಗ್ಗೆ ಫ್ರೆಂಡ್ಸ್ ಫೋಟೋಸ್ ಹಾಕೋದು, ಮಕ್ಕಳು ಫೋಟೋ ಹಾಕೋದು, that's okay, no problem. But ಊಟ, ತಿಂಡಿ, ನೀರು ಕುಡಿದ್ರು, ಒಂದು ಗ್ಲಾಸ್ ನೀರು ಕುಡಿತಿದ್ದೀನಿ ಅಂತ, that's crazy. Okay, anyway, <clears throat> so ನೋಡಿ, ನಾನು ಕೆಲವು ದಿನ ಇದರಲ್ಲಿ ನಿಮಗೆ ವೊಕ್ಯಾಬುಲರೀಸ್ ಅಂತ ಬರುತ್ತೆ, ಅದನ್ನು ನೋಟ್ ಮಾಡ್ಕೋಬೇಕು ನೀವು. ಓಕೆ, ನಾನು ಅದನ್ನು ಸಪ್ರೇಟಾಗಿ ಕನ್ನಡದಲ್ಲಿ ನಾನು ಹೇಳ್ತೀನಿ, ಅದು ಹೇಳೋದನ್ನು ನೀವು ಕರೆಕ್ಟಾಗಿ ನೆನಪಲ್ಲಿಟ್ಕೊಂಡು ಕೇಳಿಸ್ಕೊಂಡು ಅಥವಾ ಅಲ್ಲಲ್ಲಿ ನೋಟ್ ಮಾಡಿಕೊಂಡು ಬರ್ಕೊಳ್ಳೋ ಥರ ಇರಬೇಕು. ಸೊ ಇದು ಆ ಥರ ಲರ್ನಿಂಗ್ ಇರುತ್ತೆ. ಎಲ್ಲದು ನಾವು ಪಕ್ಕದಲ್ಲಿ ಇದನ್ನು ಬರೆದು ಇದನ್ನು ಹಿಂಗೆ ಇದನ್ನು ಹಿಂಗೆ ಅಂತ ಹೇಳೋ ಅವಶ್ಯಕತೆ ಇರಬಾರ್ದು. So some things you need to remember. Okay, some things you need to remember. ನಾವು ಅದನ್ನು ಮೆಂಟಲಿ ವರ್ಕ್ ಮಾಡಬೇಕು. ಓಕೆ, ಸೊ ಏನೋ ವರ್ಡ್ ಬಂತು, ಅದೇನಿರ್ಬೋದು, you should think. ಇವಾಗೆಲ್ಲ ಏನಂದರೆ ಯೋಚನೆ ಮಾಡೋದೇ ಕಡಿಮೆ ಆಗಿದೆ ನಮಗೆ. ಕನ್ನಡ ಸೆಂಟೆನ್ಸ್ ಬೇಕು, ಅಲ್ಲ ಇಂಗ್ಲೀಷ್ ಸೆಂಟೆನ್ಸ್ ಬೇಕು, ಅದ್ರ ಪಕ್ಕದಲ್ಲೇ ಕನ್ನಡ ಬೇಕು. ಅದನ್ನು ಯೋಚನೆ ಮಾಡೋಣ, ಅದು ಏನು ಇಲ್ಲ ಸರ್, ಅದ್ರ ಪಕ್ಕದಲ್ಲೇ ಸೆಂಟೆನ್ಸ್ ಕೊಡಿ ಸರ್. ಸೊ ಅದರ ಪಕ್ಕದಲ್ಲೇ ಸೆಂಟೆನ್ಸ್ ಕೊಟ್ಟರೆ you don't think about the things in the concept. ಆ ಕಾಂಟೆಕ್ಸ್ಟಲ್ಲಿ ಏನಿದೆ ಅನ್ನೋದನ್ನು ಅದ್ರ ಬಗ್ಗೆ ಯೋಚನೆನೇ ಮಾಡಲ್ಲ. ಇಲ್ಲಿ ಸೆಂಟೆನ್ಸ್ ಇದಿದೆ, ಈ ಕಡೆ ಈ ಸೆಂಟೆನ್ಸ್ ಇದೆ, ಕನ್ನಡನೇ ಜಾಸ್ತಿ ಫೋಕಸ್ ಮಾಡ್ಕೊಂಡು ನೋಡ್ತೀವಿ ಹೊರತು ಇದನ್ನು ಇಂಗ್ಲೀಷನ್ನು ಜಾಸ್ತಿ ಇಂಗ್ಲೀಷನ್ನು ಇಂಗ್ಲೀಷಾಗೇ ನೋಡೋದೇ ಇಲ್ಲ. ಕೆಲವುದು ಇಂಗ್ಲೀಷನ್ನು ಇಂಗ್ಲೀಷಲ್ಲೇ ಓದ್ತಾ ಹೋಗ್ಬೇಕು ನಾವು. ಆಮೇಲೆ ಅರ್ಥ ಆಗಲಿಲ್ವಾ ಇನ್ನೊಂದು ಸಲ ಓದ್ರಿ, ಆಮೇಲೆ ಏನು ಹೇಳಿರ್ತೀನಿ ನೆನಪಿಸ್ಕೊಳ್ಳಿ. ಇಲ್ಲ ಅಷ್ಟು ಗೊತ್ತಾಗಲಿಲ್ಲ ಅಂದಾಗ ನೀವು ಇಂಟರ್ನೆಟ್ ಟೈಪ್ ಮಾಡಿ. ನಾನು ಯಾವ್ದಾದ್ರು ವರ್ಡ್ ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಅದು ಇಂಟರ್ನೆಟ್ ಸಪೋರ್ಟ್ ಮಾಡುತ್ತೆ ಅಲ್ವಾ. ಸೊ ನಾನು ಆಲ್ರೆಡಿ ಹೇಳಿರ್ತೀನಿ, ಇಲ್ಲಾಂದರೆ ನಾನು ಏನು ಹೇಳಿರ್ತೀನಿ ಅದನ್ನು ವೀಡಿಯೋ ಒಂದು ಸಲ ನೋಡಿದ್ರೆ ಆಯಿತು. ಓಕೆ, ಸೊ ಇಲ್ಲ ಇದ್ರದ್ದು ಟ್ರಾನ್ಸ್ಲೇಷನ್ ಫುಲ್ ನಿಮಗೆ ಬೇಕು ಅಂತ ಹೇಳಿದ್ರೆ ನಾನು ಕಳಿಸ್ಕೊಡ್ತೀನಿ, no problem, right? Okay, next ಯಾವುದು? What you like to do?
Seven.
Seventh one. Okay, so have you ever talk to someone you don't know on social media?
No, I haven't. I only talk to people I know in real life on social media.
Okay, so question, have you ever, okay, so ಇದೆಲ್ಲ ನೋಡಿ vocabulary. So have you ever, ನೀವು have you ever ಅಂದರೆ ಯಾರಿಗಾದರೂ ಮೀನಿಂಗ್ ಗೊತ್ತಾ? ಗೊತ್ತಿರ್ಬೋದು.
Have you ever?
ಯಾವಾಗ?
Yes, ನೀವು ಎಂದಾದರೂ, ನೀವು ಯಾವಾಗಲಾದರೂ, ನೀವು ಎಂದಾದರೂ ಏನು? Have you ever, ನೀವು ಎಂದಾದರೂ. ಈಗ ಕನ್ನಡದಲ್ಲಿ ಅದನ್ನು ಹೇಳಬೇಕಾದ್ರೆ ಮಾತಾಡಿದ್ದೀರಾ, ನೀವೆಂದಾದರೂ ಮಾತಾಡಿದ್ದೀರಾ ನೋಡಿ, ಆ ಥರ ಚೇಂಜ್ ಆಗುತ್ತೆ ಕನ್ನಡದಲ್ಲಿ. ಓಕೆ, ಸೊ ನೀವೆಂದಾದರೂ ಯಾರ ಹತ್ರನಾದರೂ ಸೋಷಲ್ ಮೀಡಿಯಾದಲ್ಲಿ ನಿಮಗೆ ಗೊತ್ತಿಲ್ಲದೆ ಇರೋರ ಜೊತೆ ನೀವೆಂದಾದರೂ ಯಾರ ಹತ್ರನಾದರೂ ಮಾತಾಡಿದ್ದೀರಾ? To someone, have you talk to someone? Someone ಅಂದರೆ ಯಾರ ಹತ್ರನಾದರೂ, ಟು ಸಮ್ ಒನ್ ನೀವು, ನಿಮಗೆ you don't know on social media. Have you ever talk to someone? Have you ever talk to someone you don't know on social media? Social ಮೀಡಿಯಾದಲ್ಲಿ ನಿಮಗೆ ಗೊತ್ತಿಲ್ಲದೆ ಇರೋರು ಯಾರ ಹತ್ರನಾದರೂ ನೀವು ಮಾತಾಡಿದ್ದೀರಾ? ಮಾತಾಡ್ತೀರಾ ಅಲ್ಲ, ಮಾತಾಡಿದ್ದೀರಾ, ಮಾತಾಡಿದ್ರಾ ಅಲ್ಲ, ಮಾತಾಡ್ತಾ ಇದ್ದೀರಾ ಅಲ್ಲ. ಟೆನ್ಸ್ ನೋಡಿ ತುಂಬ ಮುಖ್ಯ. Have you ever. Okay, so ಅವ್ರೇನು ಹೇಳಿದ್ರು ಉತ್ತರ? ಇಲ್ಲ, no I haven't. I haven't ಆ ಸೆಂಟೆನ್ಸ್ ಕಂಪ್ಲೀಟ್ ಮಾಡಿ ನೋಡೋಣ. ನೋ I haven't ಸೆಂಟೆನ್ಸನ್ನು ಇನ್ನೂ
No, I haven't. I have not.
ಅಲ್ಲ ಕಂಪ್ಲೀಟ್ ಮಾಡಿ. ನೋ I haven't ಅನ್ನೋದು short form. No I haven't dash ಮುಂದೆ ಏನು
No, I haven't. I only talk people.
ಅಲ್ಲ, ಇದು ಬಿಟ್ಬಿಡಿ, ಇದು ಬೇಡ ನಮಗೀಗ, ಇದಿಲ್ಲ.
No, I haven't talked to someone.
ಹಾಂ, yes, no
No, I have not, sir.
ಅಲ್ಲ, I have not okay, that's the I mean long form ಅಷ್ಟೇ. I have not sentence complete ಮಾಡಿ ಅಂತ ಹೇಳ್ತಾ ಇರೋದು. I have not ಅಂತ ಯಾವುದಕ್ಕೆ ಹೇಳ್ತಾ ಇದ್ದೀರಾ ನೀವು?
I haven't talked to someone.
No, I haven't talked to someone.
ಹಾಂ, ಎಸ್, ಇನ್ನೂ ಹೇಳ್ಬೋದು ಅದನ್ನು ಕಂಟಿನ್ಯೂ ಮಾಡಿ. ಸೆಂಟೆನ್ಸ್ ಫುಲ್ ಕಂಪ್ಲೀಟ್. ಪ್ರಶ್ನೆ ಇಲ್ಲಿವರೆಗೆ ಇದೆಯಲ್ವಾ, ಇಲ್ಲಿವರೆಗೆ ಪ್ರಶ್ನೆ ಇದೆ. ಇದು ನೀವು ಎಕ್ಸ್ಟ್ರಾ ಸೇರಿಸಿರೋದು, I only talk to extra ಸೇರಿಸಿರೋದು. So ಪ್ರಶ್ನೆಗೆ ಕಂಪ್ಲೀಟಾಗಿ ಉತ್ತರ ಹೇಳೋದಾದರೆ, ಹಾಂ, ಇದಕ್ಕೆ ಆನ್ಸರ್ ಮಾಡೋದಾದರೆ, ನೀವು ಕಂಪ್ಲೀಟಾಗಿ ಆನ್ಸರ್ ಮಾಡೋದಾದರೆ, can you hear me?
Yes, sir.
Yes, sir.
ಹಾಂ, ಸೊ ಇದಕ್ಕೆ complete.
No, I haven't talked to someone. Sir.
Yes please.
No, I haven't talked to someone who don't know on a social media.
Okay, so ಇಲ್ಲಿ ಸ್ವಲ್ಪ ಚೇಂಜ್ ಮಾಡ್ಬೇಕು ನೋಡಿ ನಾವು no I haven't.
No, I have never talked to
I don't know on social media ಆಗಲ್ವಾ sir? I have never talk to someone.
I have, yeah, have you ever? No, I have never, or no, I haven't. I haven't talked to someone ಅನ್ನೋದನ್ನು ಎನಿ ಒನ್ ಅಂತ ಹೇಳಬೇಕು ನಾವು. ಓಕೆ, ಸೊ ಆನ್ಸರಲ್ಲಿ ಎನಿ ಒನ್, ಯಾರ ಹತ್ರನೂ ಅಂತ ಹೇಳಬೇಕು. ನೀವು ಯಾರ ಹತ್ರನಾದರೂ, ಯಾರ ಹತ್ರನಾದರೂ ಅನ್ನೋದು ಪ್ರಶ್ನೆ ಇದ್ದಾಗ ನಾವು ಉತ್ತರದಲ್ಲಿ ಏನಿರುತ್ತೆ? ನಾವು ಉತ್ತರದಲ್ಲಿ ಯಾರ ಹತ್ರನಾದರೂ ಅಂತಲೇ ಯೂಸ್ ಮಾಡ್ತೀವಿಲ್ಲ, ನಾನು ಯಾರ ಹತ್ರನೂ. ಓಕೆ, ಸೊ ಅದು ಕನ್ನಡದಲ್ಲಿ ಯಾರ ಹತ್ರನಾದರೂ, ಉತ್ತರದಲ್ಲಿ ಏನಾಗುತ್ತೆ? ಯಾರ ಹತ್ರನೂ. ಇಲ್ಲ, ನಾನು ಇದುವರೆಗೆ ಯಾರ ಹತ್ರನೂ. ಅದಕ್ಕೆ ಸಮ್ವನ್ನೇ ಯೂಸ್ ಮಾಡೋಕ್ಕಾಗಲ್ಲ ನಾವು.
Sir, sir, can I try?
Yeah please.
No, I haven't talked to.
Any one, any one,
I haven't talked to. No, I haven't talked to someone. I don't know anyone.
any one.
I sorry, someone, anyone, anyone. I don't know. I don't know anyone on social media.
ಅದೇ ಅಲ್ಲ, ಎನಿ ಒನ್ ಆಮೇಲೆ ಯಾಕೆ ಹೇಳೋದು, ಇಲ್ಲೇ ಹೇಳಬೇಕು. ಎಸ್, ಕರೆಕ್ಟಾಗಿ ಹೇಳಿದಿರಿ. Say it again Vishwanath.
No, I haven't talked to anyone. I don't know. I don't know on social media.
ಅಷ್ಟೇ, ವೆರಿ ಸಿಂಪಲ್. ಓಕೆ, ಹಾಂ, good, very good.
So.
So no, I haven't talk to anyone, I haven't talk to anyone I don't know on social media. ನಾನು ಸೋಷಿಯಲ್ ಮೀಡಿಯಲ್ಲಿ ನನಗೆ ಗೊತ್ತಿಲ್ಲದೆ ಇರೋರು ಯಾರನ್ನು, ಗೊತ್ತಿಲ್ಲದೆ ಇರೋದತ್ರ ಯಾರ ಹತ್ರನೂ ನಾನು ಮಾತಾಡಿಲ್ಲ. ಯಾರ ಹತ್ರನೂ, ಯಾರ ಹತ್ರನಾದರೂ. ಸೊ ಯಾರ ಹತ್ರನಾದರೂ ಟು ಸಮ್ ಒನ್, ಸಮ್ ಒನ್ ಅಂದರೆ ಯಾರಾದರೂ, ಯಾರ ಹತ್ರನಾದರೂ, ಯಾರು, ಎನಿ ಒನ್ ಅಂದರೆ ಯಾರ ಹತ್ರನೂ, ಪ್ರತಿಯೊಬ್ಬರನ್ನ ಇಲ್ಲ, ಯಾರ ಹತ್ರನೂ ನಾನು ಮಾತಾಡಿಲ್ಲ. ಓಕೆ, ಅರ್ಥ ಆಯ್ತಲ್ವಾ? ನೋ I haven't ಅನ್ನೋದು ಶಾರ್ಟ್ ಆನ್ಸರ್. ಇದು ನೀವು ಅಡಿಷ್ನಲ್ಲು ಇದಿದೆಯಲ್ಲ, ಇದು ಆ್ಯಡ್ ಮಾಡಿರೋದು ನಮ್ಮ ಸೆಂಟೆನ್ಸಿಗೆ, ಇದನ್ನು ಆ್ಯಡ್ ಮಾಡಿರೋದು. ಇದರ ಅರ್ಥ ಏನು? ಇಲ್ಲ, ನಾನು ಯಾರ ಹತ್ರನೂ ಹಾಗೆ ಮಾತಾಡಿಲ್ಲ. I only talk to people I know in real life on social media. Real ಲೈಫಲ್ಲಿ ನನಗೆ ಯಾರು ಪರಿಚಯ ಇದ್ದಾರೆ ಅವ್ರ ಹತ್ರ ಮಾತ್ರ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಚಾಟ್ ಮಾಡ್ತೀನಿ, ಮಾತಾಡ್ತೀನಿ ಅನ್ನೋದು. ಓಕೆ, ಸೊ ಇದು ಎಕ್ಸ್ಟ್ರಾ, ಇದಕ್ಕಿದು ಡೈರೆಕ್ಟ್ ಆನ್ಸರ್ ಅಲ್ಲ. ಡೈರೆಕ್ಟ್ ಆನ್ಸರ್ ಅಂದರೆ ನೀವು ಕಂಪ್ಲೀಟಾಗಿ ಹೇಳುವಂಥದ್ದು. ಇದು ಶಾರ್ಟ್ ಆನ್ಸರ್, ಇದಕ್ಕೆ ಎಕ್ಸ್ಟ್ರಾ ಆ್ಯಡ್ ಮಾಡೋದು. ಓಕೆ, ನಾವು what are some things you shouldn't share on social media?
You shouldn't share personal information like your address or phone number, and you shouldn't share mean or hurtful things about other people.
So what are some things you shouldn't share on social media? What are some things?
ಸೋಷಿಯಲ್ ಮೀಡಿಯಾದಲ್ಲಿ ನೀವು ಶೇರ್ ಮಾಡಬಾರದಂತಹ ವಿಷಯಗಳು ಯಾವುವು? ಅದಕ್ಕೆ ಅಲ್ಲಿ what are ಅಂತ ಬಂದಿದೆ. ಸೋಷಿಯಲ್ ಮೀಡಿಯಾದಲ್ಲಿ ನೀವು ಯಾವ ವಿಷಯಗಳನ್ನು ಶೇರ್ ಮಾಡಬಾರ್ದು, ಯಾವ್ಯಾವ ವಿಷಯಗಳನ್ನು ಶೇರ್ ಮಾಡಬಾರ್ದು. ಸೊ ಏನು ಮಾಡಬಾರ್ದು? You shouldn't share, ನೀನು ಅಥವಾ ನೀವು, you shouldn't share personal information, ವೈಯಕ್ತಿಕ ಮಾಹಿತಿ, ಲೈಕ್ your address, ನಿಮ್ಮ ವಿಳಾಸ ಅಥವಾ phone number, and you shouldn't share mean or hurtful things about other people. So mean ಅಂದರೆ ಅದೇ ಒಬ್ಬರಿಗೆ ನಾವು ಬೇಜಾರಾಗುವಂತೆ, ಮೀನ್ ಅಂದರೆ ತುಂಬ ಕೆಟ್ಟದಾದಂತಹ ಅಥವಾ ನಾವು ಇನ್ನೊಬ್ಬರ ತುಂಬ ಕಟುಕುತನದಿಂದ, ಅಥವಾ ಮೀನ್ ಅಂದರೆ ತುಂಬ ಗಡಸಾಗಿ ಅಥವಾ ತುಂಬ ಕಠೋರವಾಗಿ ಮಾತಾಡೋದಕ್ಕೆ ಮೀನ್ ಅಂತ ಹೇಳ್ತೀವಿ. Mean or hurtful things. Hurtful ಅಂದರೆ ಇನ್ನೊಬ್ಬರಿಗೆ ನೋವಾಗೋ ಥರ, ಅದೆರಡು ಅಂದರೆ ಇಟ್ಸ್ ಏನೋ ಒಂಥರ ಮೀನ್ ಆರ್ ಹರ್ಟ್ಫುಲ್ ಥಿಂಗ್ಸ್ ಎರಡು ಒಂದೇ. ಮೀನ್ ಅಂದರೆ ತುಂಬ mean, you are so mean ಅಂದರೆ ತುಂಬ ಸೆಲ್ಫಿಶ್ ಆಗಿ ಇರುವಂಥದ್ದು, ಅದಕ್ಕೆ ಮೀನ್ ಅಂತ ಹೇಳೋದು. ಹರ್ಟ್ಫುಲ್ ಅಂದರೆ ಇನ್ನೊಬ್ಬರಿಗೆ ನೋವಾಗುವಂಥದ್ದನ್ನು ನಾವು ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡಬಾರ್ದು, ಅದು ಶೇರ್ ಏನು ಮಾಡಬಾರ್ದು, ಶೇರ್ ಮಾಡಬಾರ್ದು. ಅಬೌಟ್ ಅದರ್ ಪೀಪಲ್, ಬೇರೆಯವರು, ಅದರ್ ಪೀಪಲ್ ಅಂದರೆ ಬೇರೆಯವ್ರ ಬಗ್ಗೆ. Okay, so you shouldn't share. Say, can you say it once again, Mamata? So what are some things you shouldn't share on social media?
You shouldn't share personal information like your address or phone number, and you shouldn't share mean or hurtful things about other people.
Very good. How do you pronounce this?
Information.
Information. Very good. Information ಅಂತ ಹೇಳೋದು ಭಾಳ ಕಡಿಮೆ, ಎಲ್ಲರೂ ಇನ್ಫಾರ್ಮೇಷನ್ ಅಂತಲೇ ಹೇಳ್ತಾರೆ. How did you know this, Mamata? Did you study or did you focus any time? Did you focus any time on the pronunciation, like information ಅಂತಲೇ ಯಾಕೆ ಹೇಳ್ತಾರೆ? ಅಥವಾ ನಿಮಗೆ ಮೊದಲೇ ಗೊತ್ತಿತ್ತಾ, ಅಥವಾ ನೀವು ಬೇರೆಯವರೆಲ್ಲ ಹೇಳಿರೋದು ಹಾಗೆ ಕೇಳಿರೋದಾ?
ಅಂದರೆ ಹಾಗೆ ಕೇಳಿದ, ಇನ್ಫಾರ್ಮೇಶನ್ ಅಂತಾನೂ ಕೇಳಿದೆ sir, but information is the correct ಅಂತ ಗೊತ್ತಿದೆ.
How do you know that?
ಅಂದರೆ ಇವಾಗ ಇಂಗ್ಲೀಷ್ ಮೂವೀಸು ಸೀರೀಸ್ ನೋಡುವಾಗ
ಹಾಂ, ವೆರಿ ಗುಡ್. ಯಾ, ಆ ಥರ ಹ್ಯಾಬಿಟ್ ಇಟ್ಕೊಳ್ಳಿ.
ಆ ಥರ.
ಯಾಕೆಂದರೆ those are very simple. ನಮಗೆ ಎಷ್ಟೋ ವಿಷಯಗಳು ಇಂಗ್ಲೀಷ್ ಅರ್ಥ ಆಗೋದಿಲ್ಲ, ಇಂಗ್ಲೀಷ್ ಮೂವೀಸ್ ಅರ್ಥ ಆಗಲ್ಲ, ಸೀರೀಸ್ ಅರ್ಥ ಆಗಲ್ಲ ಅಂತ ಇರೋಕ್ಕೆ ಕಾರಣ the pronunciation and contraction ಮತ್ತು ಅವ್ರು ಬಳಸುವಂತಹ advance level idioms and phrases ಆಗಿರ್ಬೋದು, ಫ್ರೇಸಲ್ ವರ್ಬ್ಸ್ ಆಗಿರ್ಬೋದು, ಅಥವಾ ವೊಕ್ಯಾಬ್ಲರಿ, ಬೇಸಿಕ್ಲಿ ವೊಕ್ಯಾಬ್ಲರಿ. ಓಕೆ, ಅದರಲ್ಲೂ ಇದು ಪ್ರೊನೌನ್ಸಿಯೇಷನ್ ಇದೆಯಲ್ಲ, it's very very important. ನೀವು ಬೇಸಿಕ್ ಆದರೆ ಪ್ರೊನೌನ್ಸಿಯೇಷನ್ ಮೇಲೆ ನಾನು ಫೋಕಸ್ ಮಾಡಿಲ್ಲ ತುಂಬ, ಯಾಕೆಂದರೆ ಅದರ ಅವಶ್ಯಕತೆ ಇಲ್ಲ, ಯಾಕೆಂದರೆ ಅದಕ್ಕೆ ಟೈಮ್ ಆಗುತ್ತೆ. ಬಟ್ ಅಲ್ಲೋ ಇಲ್ಲೋ ನನಗೆ ನಾನು ರಾಂಗ್ ಪ್ರೊನೌನ್ಸಿಯೇಷನ್ ಕೇಳಿದಾಗ ನಾನು ನಿಮಗೆ ಕರೆಕ್ಟ್ ಮಾಡ್ಕೋತೀನಿ. ಅದನ್ನು ನೀವು ನೋಟ್ ಮಾಡಿಕೊಂಡು ನೀವು ಅದೇ ಥರ ಕಂಟಿನ್ಯೂ. ಸಮಥಿಂಗ್ ಲೈಕ್ ಈಗ ಸೋಷಿಯಲ್ ಅಂತ ಹೇಳಿದ್ರಿ, ಸೋಷಿಯಲ್. ಸೊ ಅದು ಸೋಷಿಯಲ್ ಅಂತ ಹೇಳಿದ್ರೆ it's very easy. ಒಂದು ಸಿಲಬಲ್ನ ಯಾಕೆ ಎಕ್ಸ್ಟ್ರಾ ಹೇಳಬೇಕು, ಯಾನ ಯಾಕೆ ಎಕ್ಸ್ಟ್ರಾ ಹೇಳಬೇಕು when you have that option, right? Okay, so social becomes social ಅಂತ ನಾವು ಇಷ್ಟು ದಿನ ಹೇಳ್ತಾ ಬಂದಿದ್ದು ಸೋಷಿಯಲ್ ಆಗುತ್ತೆ. ವೆರಾಸ್ ಇದು ಇನ್ಫಾರ್ಮೇಷನ್. ಇನ್ಫಾರ್ಮೇಷನ್ ಇಲ್ಲಿ ನಿಮಗೆ ಓ ಸೈಲೆಂಟ್ ಆಗಿರೋದಿಲ್ಲ, ಆರು ಸೈಲೆಂಟ್ ಆಗುತ್ತೆ. ಹೇಳ್ಬೋದು ಅಮೆರಿಕನ್ಸ್ ಅದನ್ನು ಆರ್ನ ಸೈಲೆಂಟ್ ಮಾಡಲ್ಲ, they say information, something like that. Okay, British ನಮಗೆ ಈಸಿ ಆಗುತ್ತೆ ಅದು. ಸೊ ಅವರು ಇನ್ಫಾರ್ಮೇಷನ್, ಫಮೇಷನ್. ಓಕೆ, ಸೊ ಆ ಥರದ್ದು ತುಂಬ ಇದೆ. ಅದು ಬಂದಾಗ ನನಗೆ ಯಾವ್ದಾದ್ರು ವರ್ಡ್ ಸಿಕ್ಕಿದ್ರೆ ನಾನು ಅದನ್ನು ನಿಮಗೆ ಹೇಳ್ತೀನಿ. You can write it down. Right, ಈಗ ಇದು ಗೊತ್ತಾಯ್ತಲ್ಲ. Next questions, let see. ಒಂದು ಟಾಪಿಕ್ ಬಗ್ಗೆ ಮಿನಿಮಮ್ ನಮಗೆ 10 ಪ್ರಶ್ನೆಗಳಿಗೆ ಉತ್ತರ ಹೇಳೋಕ್ಕೆ ಗೊತ್ತಿರಬೇಕು. ಇದೇ ಥರದ್ದು ಒಂದು 10-15 ಟಾಪಿಕನ್ನು ನೀವು ಪ್ರಾಕ್ಟೀಸ್ ಮಾಡಿದ್ರೆ ಟಾಪಿಕ್ ಬಗ್ಗೆ ನಮಗೆ ಮಾತಾಡಲಿಕ್ಕೆ ಒಂದು ಐಡಿಯಾ ಸಿಗುತ್ತೆ. Okay, how do you feel when you get a lot of likes on a post?
I feel happy and excited when I get lot of likes on a post. It makes me feel like people like what I shared.
Yeah, very good. Is it true? Likes ಬರುತ್ತಾ ನಿಮಗೆ?
ಕಡಿಮೆ ಸರ್.
ಕಡಿಮೆ. ಈಗ ಕೆಲವರು ಪೋಸ್ಟ್ ಹಾಕ್ಬಿಟ್ಟು